ಶಿವರಾತ್ರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ನನ್ನೆಲ್ಲ ಸಬ್ಸ್ಕ್ರೈಬರ್ಗಳಿಗೆ. ಇನ್ಸ್ಟಾ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು ಆ್ಯಂಡ್ ಯೂಟ್ಯೂಬು. ಸೊ ಇವತ್ತು ಶಿವರಾತ್ರಿ ಹಬ್ಬ. ಶಿವರಾತ್ರಿ ಹಬ್ಬ ಇವತ್ತು ಯಾಕೆ ಸೆಲೆಬ್ರೇಷನ್ ಮಾಡ್ತಾರೆ, ಇದಕ್ಕೆ ಪೌರಾಣಿಕ ಮತ್ತು ಆಧ್ಯಾತ್ಮಿಕ ಕಾರಣಗಳೇನು? ಸೊ ಈ ಒಂದು ವಿಡಿಯೋದಲ್ಲಿ ಕೆಲವೊಂದಿಷ್ಟು ವಿಚಾರಗಳನ್ನು ನಾನು ಶೇರ್ ಮಾಡಬೇಕಂತ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಎಲ್ಲೋ ಒಂದು ಕಡೆ ಆಚೆ ಈಚೆ ಆದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ ಇನ್ಫಾರ್ಮೇಷನ್ನ ಶೇರ್ ಮಾಡಬೇಕಂತ ಸೊ ಕೆಲವೊಂದಿಷ್ಟು ವಿಚಾರಗಳನ್ನು ಇಲ್ಲಿ ನಾನು ಮೊಬೈಲಲ್ಲಿ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಒಂದೊಂದೇ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ನೋಡಿ, ಆ್ಯಕ್ಚುಲಿ ಶಿವರಾತ್ರಿ ಉಪವಾಸನ ಮಾಡೋದು ಹಿಂದೂ ಸಂಪ್ರದಾಯದ ಪ್ರಮುಖ ಆಚರಣೆ. ಸೊ ಇದರದ್ದು ಕಾರಣ ಏನಂತ ಹೇಳಿದ್ರೆ, ಫಸ್ಟ್ ಒಂದು ಶಿವ ಮತ್ತು ಪಾರ್ವತಿ ವಿವಾಹ, ವಿವಾಹ ಅಂದರೆ ಮದುವೆ ಆಗಿರ್ತಕ್ಕಂಥ ದಿನ ಅಂತ ಹೇಳ್ತಾರೆ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ. ಸೊ ಇದನ್ನು ಇನ್ನೊಂದು ರೀಸನ್ ಹೇಳ್ತಾರೆ, ಉಪವಾಸ ಮಾಡೋದ್ರಿಂದ ನಮ್ಮ ಮನಸ್ಸಾಗಲಿ ದೇಹ ಆಗಲಿ ಅದೊಂದು ಶುದ್ಧಿ ಆಗಲಿಕ್ಕೆ ಅಂತ ಹೇಳ್ತಾರೆ. ಸೊ ನೋಡಿ, ಸಮುದ್ರ ಮಥನದಲ್ಲಿ ಶಂಕರ ಶಂಕರನು ವಿಷವನ್ನು ಕುಡಿದ ದಿನ ಇದಾಗಿದೆ. ಆತನಿಗೆ ಶಕ್ತಿ ತುಂಬಲು ಭಕ್ತರೆಲ್ಲರೂ ಕೂಡ ಉಪವಾಸ ಮಾಡಬೇಕು ಅಂತ ಹೇಳಿ ಇದನ್ನು ಆವಾಗಿನ ಕಾಲದಿಂದನೂ ಕೂಡ ನಂಬ್ಕೊಂಬಂದಿರತಕ್ಕಂಥ ಪದ್ಧತಿ ಇದೆ ಆ್ಯಕ್ಚುಲಿ. ಕರೆಕ್ಟಾ? ಒಂದು ಶಿವ ಮತ್ತು ಪಾರ್ವತಿ ಅವರ ಮದುವೆ ಆಗಿರ್ತಕ್ಕಂಥ ದಿನ ಒಂದು ಶಿವನಿಗೆ ನಾವು ಉಪವಾಸ ಮಾಡಿ ಭಕ್ತಿಯನ್ನು ಸಲ್ಲಿಸುವಂಥದ್ದಾಗಿರುತ್ತೆ. ಇನ್ನೊಂದು ಬಂದು ಸಮುದ್ರ ಮಥನದಲ್ಲಿ ಶಂಕರನು ವಿಷವನ್ನು ಕುಡಿದಿ ಕುಡಿದಿರ್ತಕ್ಕಂಥ ದಿನ ಆಗಿರೋದ್ರಿಂದ ಅವನಿಗೂ ಆ ಆ ಮಥುನನಿಗೂ ಕೂಡ ನಾವು ಉಪವಾಸ ಮಾಡಿ ಭಕ್ತರೆಲ್ಲ ಒಂದು ಭಕ್ತಿ ತುಂಬುವಂಥ ಒಂದು ಕೆಲಸ. ನೆಕ್ಸ್ಟ್ ಶಿವನ ತಪಸ್ಸಿಗೆ ಸಮರ್ಪಣೆಯಾಗಿ ಭಕ್ತರು ಉಪವಾಸ ಮಾಡ್ತಾರೆ. ಅಂದರೆ ಶಿವ ಏನು ತಪಸ್ಸು ಮಾಡ್ತಾರೆ ಅದರ ಸಮರ್ಪಣೆಯಾಗಿ ಭಕ್ತರೆಲ್ಲ ಸೇರಿ ಒಂದು ಉಪವಾಸ ಮಾಡುವಂಥ ದಿನ ಅಂತ ಹೇಳ್ತಾರೆ. ಸೊ ನೆಕ್ಸ್ಟ್ ಆಧ್ಯಾತ್ಮಿಕ ಕಾರಣಗಳೇನು ಅಂತ ಹೇಳಿದ್ರೆ, ನೆಕ್ಸ್ಟ್ ನೋಡಿ, ಉಪವಾಸದ ಮೂಲಕ ಮನಸ್ಸು ಶುದ್ಧಿ ಆಗತ್ತಂತ ಒಂದು ನಂಬಿಕೆ ಆವಾಗಿನ ಕಾಲದಿಂದನೂ. ಸೊ ಋಷಿಮುನಿಗಳ ಕಾಲದಿಂದನೂ ಕೂಡ ಇದು ನಂಬ್ಕೊಂಬಂದಿರ್ತಕ್ಕಂಥ ರಾಜ ಮಹಾರಾಜರ ಕಾಲದಿಂದನೂ. ಅಂದರೆ ನಮ್ಮ ಆಧ್ಯಾತ್ಮ ಪ್ರಕಾರದಲ್ಲಿ ನಮ್ಮ ಮನಸ್ಸಾಗಲಿ ದೇಹ ಆಗಲಿ ಶುದ್ಧಿ ಆಗಬೇಕು ಅನ್ನೋದೇ ಒಂದು ಈಗ ಸೈಂಟಿಫಿಕ್ಲಿ ಕೂಡ ಪ್ರೂವ್ ಆಗಿದೆ. ಯಾರು ಉಪವಾಸ ಏನು ಒಂದು ಮಾಡ್ತೀವಿ ನಾವು, ಅದರಿಂದ ನಮ್ಮ ದೇಹಕ್ಕೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆ ಕಾರಣಕ್ಕೆ ಆ ಶಿವತತ್ವವನ್ನು ಅರಿಲಿಕ್ಕೆ ಈ ಒಂದು ಉಪವಾಸನ ಮಾಡ್ತಾರೆ. ನೆಕ್ಸ್ಟು ಈ ದಿನ ಜಾಗರಣೆ ಅಂದರೆ ರಾತ್ರಿ ಎಲ್ಲ ಜಾಗರಣೆ ಮಾಡ್ತೀವಲ್ಲ, ಸೊ ಆತ್ಮಶುದ್ಧಿಗಾಗಿ ಅಂತ ಹೇಳ್ತಾರೆ. ನಾವೆಲ್ಲ ರಾತ್ರಿ ಎಲ್ಲ ಹಣ್ಣು ಹಂಪಲುಗಳನ್ನು ತಿನ್ಕೊಂಡು ಶಿವಾರಾಧನೆ ಮಾಡ್ತೀವಿ. ಅದ್ರ ಉದ್ದೇಶನೂ ಏನಿರುತ್ತೆ, ನಮ್ಮ ಆತ್ಮಶುದ್ಧಿನೂ ಕೂಡ ಆಗುವಂಥದ್ದು ಅಂತ ಒಂದು ನಂಬಿಕೆ ಇರುವಂಥದ್ದು. ಸೊ ನೆಕ್ಸ್ಟ್ ದೇಹದ ನಿಯಂತ್ರಣ ಮತ್ತು ಇಂದ್ರಿಯ ತಪಸ್ಸು ಅಂತ ಹೇಳ್ತೀವಿ. ನೋಡಿ, ಪಂಚೇಂದ್ರಿಯ ಅಂತ ಏನು ಬರುತ್ತೆ ಅದರದ್ದೊಂದು ನಿಯಂತ್ರಣ ಆಗುತ್ತೆ ಮತ್ತು ದೇಹದ ತಪಸ್ಸು ಕೂಡ ಆಗಿರುವಂಥದ್ದು, ಮತ್ತು ಭಕ್ತಿ ಧ್ಯಾನಕ್ಕೆ ಇದು ಸಹಾಯ ಮಾಡಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಸೊ ನೆಕ್ಸ್ಟ್ ನೋಡೋಣ, ಏನೋ ವೈಜ್ಞಾನಿಕ ಮತ್ತು ಕಾರಣಗಳೇನು, ವೈಜ್ಞಾನಿಕ ಕಾರಣ ಏನಿರುತ್ತೆ ನೋಡಿ. ವೈಜ್ಞಾನಿಕ ಉಪವಾಸ ಮಾಡೋದ್ರಿಂದ ದೇಹದ ಡಿಟ್ಯಾಕ್ಸ್ ಅಂದರೆ ಏನು ಬಾಡಿಗೆ ವೇಸ್ಟ್ ನಾವು ಯೂರಿನ್ ಮುಖಾಂತರ ಸ್ವೆಟ್ ಮುಖಾಂತರ ಹೊರಗಡೆ ಹಾಕ್ತೀವಿ, ಸೊ ಅದು ಕೂಡ ಬಾಡಿಯಿಂದ ಹೊರಗಡೆ ಹೋಗುತ್ತಂತ ಒಂದು ವೈಜ್ಞಾನಿಕ ಕಾರಣನ ಕೊಟ್ಟಿರ್ತಕ್ಕಂಥದ್ದು ಇಲ್ಲಿ. ಅದಾದಮೇಲೆ ರಾತ್ರಿ ಜಾಗರಣೆ ಸ್ಫೂರ್ತಿ ಮತ್ತು ಮನೋಭಾವ ಮನೋಬಲವನ್ನು ಹೆಚ್ಚ ಅಂದರೆ ಮಾನಸಿಕ ಒಂದು ಬಲವನ್ನು ಜಾಸ್ತಿ ಮಾಡುತ್ತೆ ಮತ್ತು ಸ್ಫೂರ್ತಿಯಾಗುವಂಥದ್ದು ಇದು ದೇಹಕ್ಕೆ. ಸೊ ನೆಕ್ಸ್ಟ್ ಬರೋಣ, ಹಣ್ಣಿನ ಆಹಾರ ಮತ್ತು ಕಡಿಮೆ ಆಹಾರದಿಂದ ಜೀರ್ಣ ಪ್ರಕ್ರಿಯೆ ಸುಧಾರಣೆ ಆಗುತ್ತೆ. ಸೈಂಟಿಫಿಕ್ಲಿ ಪ್ರೂವ್ ಆಗಿರುವಂಥದ್ದು. ನಾವೇನೀಗ ಹಣ್ಣುಗಳನ್ನು ತಿಂತೀವಿ, ಅದರಿಂದ ನಮ್ಮ ಡೈಜೆಷನ್ ಪವರ್ ಏನಾಗುತ್ತೆ, ಅದು ಇಂಪ್ರೂವೈಸೇಷನ್ ಆಗ್ತಾ ಬರುತ್ತೆ, ಜೀರ್ಣಕ್ರಿಯೆಗೂ ಕೂಡ ಹೆಲ್ಪ್ ಆಗುವಂಥದ್ದು. ಇದಿಷ್ಟು ಕೂಡ ಒಂದು ಶಿವರಾತ್ರಿ ಹಬ್ಬದಿಂದ ನಮಗೆ ಸಿಗುವಂಥದ್ದು. ಒಂದು ಭಕ್ತಿ ಮಾರ್ಗ ಸಿಗುತ್ತೆ ನಮಗೆ ಆಧ್ಯಾತ್ಮದಲ್ಲಿ ಹೋದರೆ. ಆ್ಯಂಡ್ ದೇವರಿಗೆ ನಾವು ಏನಂತ ಹೇಳಿದ್ರೆ ಒಂದು ಭಕ್ತಿಯನ್ನು ತೋರ್ದಂಗೆ ಆಗತ್ತೆ. ಸೈಂಟಿಫಿಕ್ಲಿ ನಾವು ನೋಡೋಕೆ ಹೋದರೆ ವೈಜ್ಞಾನಿಕ ಕಾರಣ ನಮ್ಮ ದೇಹಕ್ಕೆ ಕೂಡ ಸುಮಾರು ಬೆನಿಫಿಟ್ಸ್ ಇರುವಂಥದ್ದು. ಸೊ ಆ ಒಂದು ಕಾರಣಕ್ಕೆ ಎಲ್ಲರೂ ಕೂಡ ಈ ಒಂದು ಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡಿ. ಎಲ್ರಿಗೂ ಮತ್ತೊಮ್ಮೆ ಹೇಳ್ತಿದ್ದೀನಿ, ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಯೂಸ್ಫುಲ್ ಅನಿಸಿದ್ರೆ ನೀವು ಕೂಡ ಕಮೆಂಟ್ ಸೆಕ್ಷನಲ್ಲಿ ಒಂದು ವಿಶ್ ಮುಖಾಂತರ, ಶಿವರಾತ್ರಿ ಹಬ್ಬದ ಶುಭಾಶಯ ಅಂತ ವಿಶ್ ಮುಖಾಂತರ ನೀವು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋಗೆ ಲೈಕ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.